ಕರ್ನಾಟಕದಲ್ಲಿ ಸಾಕಷ್ಟು ಸಮಸ್ಯೆ ಇದೆ, ಅದಕ್ಕೇನೋ ಪರಿಹಾರ ಸಿಗುತ್ತಾ ಅಂತ.
ಸ್ವಲ್ಪ ಹಿಂದೆ ತಗೋ ಕ್ಯಾಮ್ರಾ. ಲಕ್ಷ್ಮಣ್, ಲಕ್ಷ್ಮಣ್, ಕ್ಯಾಮ್ರಾ ಹಿಂದೆ ತಗೋ.
ನೋಡಿ, ಕೇಂದ್ರ ಸರ್ಕಾರದವರು ಉತ್ತರ ಕರ್ನಾಟಕದ ಸಮಸ್ಯೆಗೆ ಉತ್ತರ ಕೊಡಬೇಕಾದವರು.
ಮನೀಶ್ ಸ್ವಲ್ಪ ಕಡೆ.
ಲಕ್ಷ್ಮಣ್, ಕ್ಯಾಮ್ರಾ ಹಿಂದೆ ತಗೋ.
ಈಗಾಗಲೇ ನಾವು ಮುಖ್ಯಮಂತ್ರಿಗಳು ಎಲ್ಲ ಸೇರಿ ಮೆಕ್ಕೆಜೋಳದ ವಿಚಾರದಲ್ಲಿ, ಕಬ್ಬಿನ ವಿಚಾರದಲ್ಲಿ ಬಹುಶಃ ಸರ್ಕಾರಕ್ಕೆ ಭಾಳ ದುಬಾರಿ ಆಗುವಂಥ ತೀರ್ಮಾನಗಳನ್ನು ನಾವು ತೆಗೆದುಕೊಂಡಿದ್ದೇವೆ. ಮೆಕ್ಕೆಜೋಳ ಖರೀದಿ ಮಾಡೋದು ಇಲ್ಲಿವರೆಗೂ ಕೇಂದ್ರ ಸರ್ಕಾರ ಬಾಯಿ ಬಿಟ್ಟಿಲ್ಲ.
ಲಕ್ಷ್ಮಣ್, ಕ್ಯಾಮ್ರಾ ಹಿಂದೆ.
BJP ಸಂಸತ್ ಸದಸ್ಯರು ಏನಿದ್ದಾರೆ ಅವರು ಎಲ್ಲ ವಿಚಾರದಲ್ಲೂ ಇವತ್ತವರೆಗೂ ಧ್ವನಿ ಎತ್ತಿಲ್ಲ. ಅವ್ರಿಗೆ ಅರಿವಿಲ್ವೇ? ಈಗ ಬೊಮ್ಮಾಯಿ ಅವರು ಹೇಳ್ತಾ ಇದ್ದಾರೆ, ನಾವು ತಗೋಬೇಕು, ನಾವು ಸೆಂಟ್ರ್ ಮಾಡಬೇಕು ಅಂತ. ಕೇಂದ್ರ ಸರ್ಕಾರದ ಪಾಲೇನಿದು? ಬೆಲೆ ತೀರ್ಮಾನ ಮಾಡೋದು ಯಾರು?
ಲಕ್ಷ್ಮಣ್, ಕ್ಯಾಮ್ರಾ ಹಿಂದೆ.
ಪ್ರತಿಯೊಂದಕ್ಕೂ MRP ಬೆಲೆ ತೀರ್ಮಾನ ಮಾಡೋರು ಅವರು. ಇವತ್ತವರೆಗೂ ಯಾವ ತೀರ್ಮಾನ ಕೂಡ ಅವರು ತೆಗೆದುಕೊಂಡಿಲ್ಲ. ಸೊ ಅದನ್ನು ನಾವು ಹೇಳ್ತೀವಿ, ಪರಿಹಾರ ನಾವು ಕೊಡೋಕ್ಕೆ ನಾವು ಇರೋದು. ಬಟ್ ಕೇಂದ್ರ ಸರ್ಕಾರದ ಜವಾಬ್ದಾರಿ ಕೂಡ ಇದೆಯಲ್ಲ. ಇಲ್ಲಿವರೆಗೂ ಯಾಕೆ ಬೊಮ್ಮಾಯಿ ಅವರು ಪಾರ್ಲಿಮೆಂಟಲ್ಲಿ ರೈಸ್ ಮಾಡಿಲ್ಲ, ಪ್ರೈಮ್ ಮಿನಿಸ್ಟರ್ ಮೀಟ್ ಮಾಡಿಲ್ಲ, ಅಗ್ರಿಕಲ್ಚರ್ ಮಿನಿಸ್ಟರ್ ಮೀಟ್ ಮಾಡಿಲ್ಲ, ಇವಕ್ಕೆಲ್ಲ ಯಾಕೆ ಮಾಡಿಲ್ಲ ಮಾತಾಡೋರು? ಸೊ ಇಷ್ಟೆಲ್ಲ ಇದೆ.
ಸರ್, ಅದ್ರ ಜೊತೆ ನೀರಾವರಿ ಸಮಸ್ಯೆ ಇದೆ, ಸಾಕಷ್ಟು ಯೋಜನೆ ಅನುಷ್ಠಾನ ಆಗಿಲ್ಲ ಅಂತ.
ಅವೆಲ್ಲ ನೋಡ್ರಿ, ನಾವು ಮಾಡಿದಷ್ಟು, ನನ್ನ ಅವಧಿಯಲ್ಲಿ ಮಾಡಿದಷ್ಟು ಇತಿಹಾಸದಲ್ಲಿ ಯಾರು ಮಾಡಿಲ್ಲ. ಇತಿಹಾಸ, I will go to the history of Karnataka irrigation department. ಯಾರು ಕೂಡ ಮಾಡೋಕ್ಕಾಗದೆ ಹೋದಂಥ ಇತಿಹಾಸದ ತೀರ್ಪುಗಳನ್ನು ನಾನು ಮಾಡಿದ್ದೇನೆ. ಅರ್ಥ ಆಯ್ತಾ? ನಾನು ಅದನ್ನು ಇಲ್ಲಿ ನಿಮ್ಮ ಅಸೆಂಬ್ಲಿಲಿ ಮಾತಾಡೋಕೆ ಹೇಳಿ ಅವ್ರಿಗೆ.
ಬಿಜೆಪಿನವರು ಅದನ್ನೇ ಅಸ್ತ್ರ ಮಾಡ್ಕೊಂಡಿದ್ದಾರೆ.
ಈ BJP
ಸರ್, ಕಾಂಗ್ರೆಸ್ಸಲ್ಲಿ minister ಪದವಿ ಬರಬೇಕಾದ್ರೆ ಅಥವಾ CM ಆಗಬೇಕಾದ್ರೆ 200 ಕೋಟಿ ರೂಪಾಯಿ ಕೊಡಬೇಕು ಅಂತ ನವಜೋತ್ ಸಿಂಗ್ ಸಿಧು ಅವರ ಪತ್ನಿ ಮಾತಾಡಿದ್ದಾರೆ ಸರ್, ಆರೋಪ ಮಾಡಿದ್ದಾರೆ.
ಯಾರು
ಪಂಜಾಬ್.
ಪಂಜಾಬ್ ರಾಜ್ಯಾಧ್ಯಕ್ಷರಾಗಿದ್ದರು.
ಹಾಸ್ಪಿಟ್ಲಿಗೆ ಸೇರ್ಸೋಣ ಅವ್ರನ್ನ, ಯಾವ್ದಾದ್ರು ಒಳ್ಳೆ ಮೆಂಟಲ್ ಹಾಸ್ಪಿಟ್ಲಿಗೆ ಹೋಗಿ.
ಕರ್ನಾಟಕದ್ದು ಮೆನ್ಷನ್ ಮಾಡಿದ್ದಾರೆ ಸರ್, ಕರ್ನಾಟಕದಲ್ಲಿ ಹಿಂಗೆ ಆಗಿತ್ತು 2000 ಅಂತ.
ಸರ್, 21, 20ಕ್ಕೆ ಏನೋ ಡೆಲ್ಲಿಗೆ ಹೋಗ್ತೀರಾ, ಏನೋ ಸಭೆ ಕರೆದಿದ್ದಾರೆ ಅಂತಾರೆ.
ನೋಡಿ, ನಾನು ಈಗ ಸದ್ಯಕ್ಕೆ ಹೈದ್ರಾಬಾದಲ್ಲಿ ಒಂದು ಗ್ಲೋಬಲ್ ಸಮಿಟು ಏನೋ ಒಂದು ಮಾಡ್ತಾ ಇದ್ದಾರೆ, ನಾನು ಕರೆದಿದ್ದಾರೆ.
ಹಾಂ
ನಮ್ಮ ನೈಬರಿಂಗ್ ಸ್ಟೇಟು, ನಮ್ಮ ಫ್ರೆಂಡ್ಲಿ ಸ್ಟೇಟು.
ಹಾಂ
ಸೊ ಆ ದೃಷ್ಟಿಯಿಂದ ಅಟೆಂಡ್ ಮಾಡೋಕ್ಕೆ ನಾನು ಕೆಲವು ಆಫೀಸರ್ಸು ಹೋಗ್ತಾ ಇದ್ದೀವಿ. ಸೊ ಅಷ್ಟಿದೆ, ಮಿಕ್ಕಿದೇನೂ ಇಲ್ಲ. ಆಮೇಲೆ ಅದೆಲ್ಲ ಮಾತಾಡೋಣ.
ಸರ್.